ಈಡೆನ್ಸ್ ಡಿಜಿಟಲ್ ಚಾನಲ್ ಅನ್ನೋ ಒಂದು ಚಾನಲ್ ಅಲ್ಲಿ ಈಡೆನ್ಸ್ ಅನ್ನೋ ಡಿಜಿಟಲ್ ಚಾನಲ್ ಅವರು ಯಾಕೆ ಆ ತರ ಮಾಡಿದ್ರು, ಉದ್ದೇಶಪೂರ್ವಕವಾಗಿ ಮಾಡಿದ್ರು ಅಥವಾ ದುರುದ್ದೇಶಪೂರ್ವಕ ಮಾಡಿದ್ರು ಗೊತ್ತಿಲ್ಲ.
ಮಿಸ್ಟರ್ ಗಣೇಶ್ ರಾವ್ ಅವರೇ, ತಾವು ಕಲಾವಿದರು, ಹಿರಿಯರು, ತಮ್ಮ ಸಿನಿಮಾಗಳನ್ನು ಕೂಡ ನಾವು ನೋಡಿದ್ದೆ. ಈಗ ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ, ನೀವು ನಮ್ಮ ಈಡೆನ್ಸ್ನ ಒಂದು ಬಿಟ್ಟನ್ನ ತೆಗೆದುಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೀರಾ ಮತ್ತು ಬಹಳಷ್ಟು ತಪ್ಪು ಮಾಹಿತಿಗಳನ್ನ ಕೊಟ್ಟಿರುವಂತದ್ದು ನೀವು ಆ ವಿಡಿಯೋದಲ್ಲಿ. ಏನಂದ್ರೆ, ನೀವು ಒಂದು ದೂರನ್ನ ಕೊಡ್ತೀರಾ, ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಡ್ತೀರಾ, ಏನೋ ಒಂದು ಪ್ರಕರಣ ಆಗಿರುತ್ತೆ, ಆ ಬಗ್ಗೆ ದೂರನ್ನ ಕೊಡ್ತೀರಾ, ನೀವು ಕಲಾವಿದರಿಗೆ ಅವಮಾನ ಆಗುತ್ತದೆ ಅಂತ. ಅದನ್ನ ನಾವು ಯೂಸ್ ಮಾಡ್ತೀವಿ, ಅದು ನಮ್ಮ ಹಕ್ಕು. ಅದು ಒಂದು ಕಡೆ ಆದ್ರೆ, ದರ್ಶನ್ ಪ್ರಕರಣ ಆಗಿದ್ ಯಾವಾಗ? ಜೂನ್ ಹನ್ನೊಂದರಲ್ಲಿ ದರ್ಶನ್ ಪ್ರಕರಣ ಆಗುತ್ತೆ. ಆ ಪ್ರಕರಣಕ್ಕೂ ನೀವು ಕೊಟ್ಟ ದೂರಿಗೂ ಬಹಳಷ್ಟು ವ್ಯತ್ಯಾಸ ಇದೆ, ಇಪ್ಪತ್ತಾರು ದಿನಗಳ ಒಂದು ವ್ಯತ್ಯಾಸ ಇದೆ. ನಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಪ್ಲೋಡ್ ಆಗಿರೋದು ಕೂಡ ಮೇ ನಾಲ್ಕು ಆ ಪ್ರಕರಣ ಸಂಬಂಧ. ಆದ್ರೆ ತಾವು ಹಿರಿಯರು, ಪ್ರಬುದ್ಧರು, ಕಲಾವಿದರು, ನಾವು ಕೂಡ ಬಹಳಷ್ಟು ಸಿನಿಮಾಗಳನ್ನ ನಿಮ್ಮನ್ನ ನೋಡ್ತೀವಿ. ಇವತ್ತು ನೀವು ಒಂದು ವಿಡಿಯೋದಲ್ಲಿ ಮಾತನಾಡಿದ್ದೀರಾ, ಈಡೆನ್ಸ್ ದೇಶಪೂರ್ವಕಕ್ಕಾಗೋ ಅಥವಾ ದುರುದ್ದೇಶವಾಗೋ ಈ ರೀತಿಯಾಗಿ ಮಾಡಿದ್ದಾರೆ, ಏನು ವಿಡಿಯೋವನ್ನ ಹಾಕಿದ್ದಾರೆ. ನೀವು ಹಿರಿಯರು, ಕಲಾವಿದರು, ಪ್ರಬುದ್ಧರು, ನಿಮ್ಮ ಸಿನಿಮಾಗಳನ್ನು ಕೂಡ ಬಹಳಷ್ಟು ನಾವು ನೋಡಿದ್ದೇವೆ. ಮೇ ನಾಲ್ಕರಂದು ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ, ಅದಕ್ಕೆ ಅದು ಈಗ ವೈರಲ್ ಆಗಿ ಒಂದು ಕಮೆಂಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂಡ್ ಸೋ ನೀವು ಕೂಡ ನೋಡಿರ್ತೀರಾ, ಅದ್ರಿಂದ ನಿಮಗೆ ಏನೋ ಮೆಸೇಜ್ಗಳು ಬರುತ್ತೋ ಕಮೆಂಟ್ಸ್ಗಳು ಬರುತ್ತೋ ಬರ್ತಿರುತ್ತೆ. ಅದು ನಿಮ್ಮ ಪರ್ಸ್ನಲ್, ಅದಕ್ಕೂ ನಮಗೂ ಸಂಬಂಧ ಇರೋದಿಲ್ಲ. ನಾವೆಲ್ಲೂ ಮೆನ್ಷನ್ ಮಾಡಿಲ್ಲ ನೀವು ದರ್ಶನ್ ಅವರನ್ನ ಏನು ದರ್ಶನ್ ಪರವಾಗಿ ಮಾತನಾಡ್ತಾ ಇದ್ದೀರಾ, ನ್ಯಾಯ ಕೇಳ್ತಾ ಇದ್ದೀರಾ ಅಂತ. ನಮ್ಮ ವಿಡಿಯೋ ಅಪ್ಲೋಡ್ ಆಗಿರೋದು ಮೇ ಫೋರ್ ಆದ್ರೆ ದರ್ಶನ್ ಪ್ರಕರಣ ಆಗಿರೋದು ಜೂನ್ ಹನ್ನೊಂದು, ನೆನಪಿರ್ಲಿ ಇದು. ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ನಿಮ್ಮನ್ನ ಬಹಳಷ್ಟು ಗೌರವಿಸ್ತೀವಿ. ಈ ಒಂದು ರೀತಿಯ ಸಂದರ್ಭದಲ್ಲಿ ಇವತ್ತಿನ ವಿಡಿಯೋದಲ್ಲಿ ಹೇಳಿರೋದು, ಈಡೆನ್ಸ್ ಅವರು ಉದ್ದೇಶಪೂರ್ವಕವಾಗೋ ಅಥವಾ ದುರುದ್ದೇಶಪೂರ್ವಕವಾಗೋ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತೀರಾ. ಹೇಗೆ ನೀವು ಈ ಮಾತನ್ನ ಹೇಳ್ತೀರಾ? ನಮಗೇನು ಅಭಿಮಾನಿಗಳು ಬಂದು ದುಡ್ಡನ್ನ ಕೊಟ್ಟಿದ್ರ ಏನಾದ್ರೂ ಮಾಡಿ ನಿಮ್ ಬಗ್ಗೆ ಅಂತ, ಅಥವಾ ಬೇರೆ ಯಾರಾದ್ರೂ ಬಂದು ನಮ್ಗೆ ಒತ್ತಡವನ್ನ ಮಾಡಿದ್ರ? ಹ್ಮ್, ಯಾರು ನಮಗೆ ಮಾಡಿಲ್ಲ. ನೀವು ಸರಿಯಾಗಿ ಪರಿಶೀಲನೆ ಮಾಡದೆ ನಿಮ್ಮ ಪರ್ಸ್ನಲ್, ಅದು ನಿಮಗೆ ಮೆಸೇಜ್ಗಳು ಬರ್ತಾ ಇದೆ ಅಥವಾ ಕಮೆಂಟ್ಸ್ ಬರ್ತಾ ಇದೆ ಅಂದ್ರೆ ಅದು ನೀವು ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಅದಕ್ಕೂ ಇಲ್ಲಿಗೂ ಎಲ್ಲಿ ಸಂಬಂಧ ಹುಡುಕ್ತಾ ಇದ್ದೀರಾ ನೀವು? ಯಾವ ಒಂದು ಉದ್ದೇಶದಿಂದ ಹಿರಿಯ ಕಲಾವಿದರು ನೀವು ಯಾವುದೋ ಒಂದು ವಿಡಿಯೋದಲ್ಲಿ ಬಾಯಿಗೆ ಬಂದಾಗೆ ಮಾತನಾಡ್ಬಿಟ್ರೆ ಏನಿದು? ನೀವು ಆ ವಿಡಿಯೋನ ಪರಿಶೀಲನೆಯನ್ನ ಮಾಡಿದ್ರ? ನಿಮ್ಮ ಪರ್ಸ್ನಲ್ ಇಶ್ಯೂಸ್ನ ಅದು ನೀವು ಸಾಲ್ವ್ ಮಾಡ್ಕೋಬೇಕು. ಅದನ್ನ ತಂದು ಈಡೆನ್ಸ್ ಮೇಲೆ ಹಾಕುವಂಥದ್ದು ಎಷ್ಟು ಮಟ್ಟಿಗೆ ಸರಿಯಾಗಿದೆ? ಒಂದು ಮಾಧ್ಯಮದ ಬಗ್ಗೆ ನಿಮಗೆ ತಿಳಿದಿಲ್ಲ ಅಂತ ಹೇಳಿದ್ರೆ ಅದರ ಬಗ್ಗೆ ಮಾತನಾಡುವಂಥದ್ದು ಬಹಳಷ್ಟು ತಪ್ಪು. ನಾವು ನಿಮ್ಮನ್ನ ಗೌರವಿಸ್ತೀವಿ. ಇವತ್ತು ನಾನು ಅದೇ ಹೇಳ್ತಿರೋದು. ಇಲ್ಲಿ ಯಾರು ಪ್ರಬುದ್ಧರು ಯಾರು ಅಪ್ರಬುದ್ಧರು ಈ ಪ್ರಶ್ನೆ ಮೂಡ್ತಿರಲ್ವಾ? ಈಗ ನೀವು ಪರಿಶೀಲನೆಯನ್ನ ಮಾಡಬೇಕಿತ್ತು, ಆ ವಿಡಿಯೋವನ್ನ ನೋಡಬೇಕಿತ್ತು. ಏಕದು ಯಾವುದೂ ಮಾಡದೆ ಈಡೆನ್ಸ್ ಮೇಲೆ ನೀವು ಈ ರೀತಿಯಾಗಿ ಏನು ಆರೋಪವನ್ನ ಮಾಡ್ತಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾರ್ಯಾರು ಏನೇನೋ ಮಾತಾಡ್ತಾರೆ, ಅವರಿಗೆ ಬುದ್ಧಿ ಇಲ್ಲ ಅಂತ ಹೇಳಿದ್ರೆ ತಾವು ಹಿರಿಯ ಕಲಾವಿದರು, ತಮಗೂ ಕೂಡ ಅರ್ಥ ಆಗ್ತಿಲ್ವಾ ಅದು? ಯಾವಾಗ ವಿಡಿಯೋ ಅಪ್ಲೋಡ್ ಆಗುತ್ತೆ, ಯಾವ ವಿಷಯಕ್ಕೆ ವಿಡಿಯೋ ಅಪ್ಲೋಡ್ ಆಗಿದೆ ಮತ್ತು ಅದು ಈಗ ಯಾಕೆ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮಗಾದ್ರೂ ಅರಿವಿರ್ಬೇಕಲ್ವಾ? ಅವ್ರಿಗೇನೋ ತಿಳಿಯದೆ ಯಾರ್ಯಾರು ಮಾತನಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನೀವು ನಮ್ಮ ಮಾಧ್ಯಮದ ಹೆಸರನ್ನ ಇಟ್ಕೊಂಡು ಈ ಕೆಲವು ಪದಗಳನ್ನ ಬಳಸಿರುವಂಥದ್ದು ನಿಜಕ್ಕೂ ನಿಮಗೆ ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಶೋಭೆ ತರೋದಿಲ್ಲ, ನಿಜಕ್ಕೂ ನಿಮಗೆ ಶೋಭೆ ತರೋದಿಲ್ಲ ಮಿಸ್ಟರ್ ಗಣೇಶ್ ರಾವ್ ಅವರೇ. ನಾನಾಗ್ಲೇ ಹೇಳ್ತಾ ಇದ್ದೆ, ಇದ್ರಲ್ಲೇ ಗೊತ್ತಾಗ್ತಾ ಇದೆ ಯಾರು ಪ್ರಬುದ್ಧರು ಯಾರು ಅಪ್ರಬುದ್ಧರು ಅಂತ. ದಯಮಾಡಿ ಮುಂದೆ ಏನಾದ್ರೂ ಒಂದು ವಿಡಿಯೋನ ಮಾಡ್ಬೇಕು ಅಥವಾ ಏನಾದ್ರೂ ಒಂದು ಮಾಹಿತಿಯನ್ನ ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮ ಪರ್ಸನಲ್ ಆಗಿ ಅದನ್ನ ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಎಲ್ಲಿಂದನೋ ಸಂಬಂಧನ ಎಲ್ಲಿಗೋ ತಂದು ಒಂದು ಮಾಧ್ಯಮದ ಹೆಸರನ್ನ ಬೇಕಾಬಿಟ್ಟಿ ಬಳಸುವಂಥದ್ದು ಇದೆಯಲ್ಲ, ಬಹಳಷ್ಟು ತಪ್ಪು ಅದು. ಏನೋ ನೀವು ಹಿರಿಯ ಕಲಾವಿದರು, ಪ್ರಬುದ್ಧರು, ಬಹಳಷ್ಟು ಗೌರವಾನ್ವಿತ ವ್ಯಕ್ತಿಗಳು ಅಂತಲೂ ಕೂಡ ನಾವು ಅನ್ಕೊಂಡಿದ್ವಿ ಅನ್ಕೊಂಡಿರ್ತೀವಿ. ಏನೋ ಹೇಳಿದ್ದೀರಾ, ಈಗ್ಲಾದ್ರೂ ಕೂಡ ಈ ವಿಡಿಯೋ ಮಾಡ್ತಿರೋ ಉದ್ದೇಶನೇ ಬಂದು ಈಗ್ಲಾದ್ರೂ ನಿಮ್ಗೆ ಅರ್ಥ ಆಗ್ಲಿ ಅಂತ. ಈಗ್ಲಾದ್ರೂ ಅರ್ಥ ಆಗಿದ್ರೆ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ, ದೇವ್ರು ಒಳ್ಳೇದ್ ಮಾಡಿ.